ನಮಸ್ಕಾರ ಸ್ನೇಹಿತರೆ, tech tea ninety YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಎಮ್ ಎಸ್ ವರ್ಡಲ್ಲಿ ಹೇಗೆ ಪಾಸ್ಪೋರ್ಟ್ ಸೈಜ್ ಫೋಟೋನ ಮಾಡೋದು ಅಂತ. ಸೊ ಇವಾಗ ಆಲ್ರೆಡಿ ಇಲ್ಲಿ ನೋಡ್ತಾ ಇದ್ದಾರೆ ನನ್ನ ಸ್ಕ್ರೀನ್ ಮೇಲೆ. ಸೊ ಡಮ್ಮಿ ಏನು ಮಾಡಿದ್ದೀನಿ, ಒಂದಿಷ್ಟು ಇಮೇಜಸನ್ನು ತೊಗೊಂಡು ಪಾಸ್ಪೋರ್ಟ್ ಸೈಜ್ ಸೆಟ್ ಮಾಡಿಟ್ಟಿದ್ದೀನಿ. ಸೊ ಈ ರೀತಿ ಪಾಸ್ಪೋರ್ಟ್ ಸೈಜ್ ಇಮೇಜನ್ನು ಮಾಡೋದು ಹೇಗೆ ಅನ್ನೋದನ್ನು ಇವಾಗ ನೋಡೋಣ. ಸೊ ಹೊಸಾಗಿ ಎಮ್ ಎಸ್ ಆಫೀಸ್ ಅದನ್ನು ತೊಗೊಂಡಿದ್ದೀನಿ. ಸೊ ಇಲ್ಲಿ ಇನ್ಸರ್ಟ್ ಅಂತ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ಪಿಕ್ಚರ್ಸಿಗೆ ಹೋಗಿ. ಸೊ ಪಿಕ್ಚರ್ಸಲ್ಲಿ ಡೆಸ್ಕ್ಟಾಪಲ್ಲಿ ನಾನು ಏನು ಮಾಡಿದ್ದು ಒಂದು ಇಮೇಜ್ ಇಟ್ಟಿದ್ದೀನಿ. ಸೊ ನಂದು tech T ninety YouTube channel logo. So ಈ ಇಮೇಜನ್ನು ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ ನೀವೇನೈತಿ ನೋಡಿ, ಮೂವ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಫಸ್ಟ್ನೇದಾಗಿ ಇದು ಮೂವ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಸೊ ಇದನ್ನು ಏನು ಮಾಡಬೇಕು, ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ ಫಾರ್ಮ್ಯಾಟ್ ಅಂತ ಇರುತ್ತೆ. ಸೊ ಪಿಕ್ಚರ್ ಫಾರ್ಮ್ಯಾಟಲ್ಲಿ ಇದನ್ನು ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ರ್ಯಾಪ್ ಟೆಕ್ಸ್ಟ್ ಅಂತ ಇದೆ ನೋಡ್ಬೋದು. ರ್ಯಾಪ್ ಟೆಕ್ಸ್ಟನ್ನು ತೊಗೊಂಡು ಇಲ್ಲಿ ಇನ್ ಫ್ರಂಟ್ ಆಫ್ ಟೆಕ್ಸ್ಟ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಸೊ ಅವಾಗ ನಾವೇನು ಮಾಡ್ಬೋದು, ಈ ಇಮೇಜನ್ನು ಮೂವ್ ಮಾಡ್ಕೋಬೋದು. ಓಕೆ, ಸೊ ಫಸ್ಟ್ನೇ ಇದು. ಸೊ ಸೆಕೆಂಡ್ ಬಂದುಬಿಟ್ಟು ಇಲ್ಲಿ ಕ್ರಾಪ್ ಅಂತಿದೆ. ಸೊ ಕ್ರಾಪ್ ಮಾಡ್ಕೊಳ್ಳೋಣ, ನಮ್ಗೆ ಎಷ್ಟು ಸೈಜ್ ಬೇಕಷ್ಟು. ಓಕೆ, ಅಂದರೆ ಪಾಸ್ಪೋರ್ಟ್ ಸೈಜಿಗೆ ಎಷ್ಟು ಬೇಕಷ್ಟು. ಸೊ ಇದನ್ನು ನೀವು ಮ್ಯಾನ್ಯುವಲಿನೂ ಮಾಡ್ಬೋದು ಅಥವಾ ನೀವು ಬೇಕಂದರೆ ಡೈರೆಕ್ಟಾಗಿಯೂ ಮಾಡ್ಬೋದು. ಸೊ ನನಗೀಗ ಏನಂದರೆ ಇದು ಪಾಸ್ಪೋರ್ಟ್ ಸೈಜಿಗೆ ಇಷ್ಟೇ ಸಾಕು, ಅಂದರೆ ಪಾಸ್ಪೋರ್ಟ್ ಸೈಜ್ ಬಂದ್ಬಿಟ್ಟು ಇಷ್ಟೇ ಇದೆ. ಸೊ ಟೂ ಬೈ ಟೂ ಅಥವಾ ಇಲ್ಲಿ ನೋಡ್ಬೋದು ಇಲ್ಲಿ ಸೆಂಟಿಮೀಟರ್. ಸೊ ಇಲ್ಲಿ ನೀವು ಬೇಕಂದರೆ ಟೂ ಅಂತ ತಗೊಂಡು ಟೂ ಅಂತಲೂ ಮಾಡ್ಬೋದು. ಸೊ ಈಗ ಇದೇನೈತೆ ಡೈ ಎಲ್ಲ ಸೆಲೆಕ್ಟ್ ಆಗಿದೆ. ಸೊ ಇದನ್ನಷ್ಟೇ ಸೆಲೆಕ್ಟ್ ಮಾಡಿ ಎಂಟರ್ ಮಾಡಿ. ಸೊ ಡೈರೆಕ್ಟಾಗಿ ಏನೈತೆ ಪಾಸ್ಪೋರ್ಟ್ ಸೈಜ್ ಏನಿದೆ ಅದು ಅಷ್ಟೇ ಇಮೇಜು ಸಪ್ರೇಟಾಗಿ ಬಂತು. ಸೊ ಇಲ್ಲಿ ನೀವು ಬೇಕಂದರೆ ಸೈಜಸ್ ಕೂಡ ವಿಡ್ತಲ್ಲಿ ಟೂ ಪಾಯಿಂಟ್ ಫೈವ್, ಇನ್ನು ಇಂಚಸ್ ಒಳಗೆ ತೊಗೊಂಡ್ರೆ ಟೂ ಪಾಯಿಂಟ್ ಫೈವ್ ಅಂತ ತೊಗೊಳ್ಳಿ. ಸೊ ಸೆಂಟಿಮೀಟ್ರಲ್ಲಿ ತ್ರೀ ಪಾಯಿಂಟ್ ಫೈವ್ ಅಂತ ನಿಮ್ಗೆ ಎಷ್ಟು ಸೈಜಿಂದ ಬೇಕೋ ಅಷ್ಟು ಇದು ಮಾಡ್ಕೊಳ್ಳಿ. ಸೊ ಇವಾಗ ನಾನು ತ್ರೀ ಪಾಯಿಂಟ್ ಫೈವ್ ಅಂತ ತೊಗೊಂಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ಆಟೋಮೆಟಿಕ್. ಇಲ್ಲಿ ನೀವು ಬೇಕಂದರೆ ನೀವು ಇದನ್ನು ಕೂಡ ತ್ರೀ ಅಂತ ತೊಗೊಂಡ್ರೆ ಓಕೆ, ತ್ರೀ ಸೆಂಟಿಮೀಟರ್ ಹೈಟಿಗಿದೆ, ಟೂ ಪಾಯಿಂಟ್ ಸಿಕ್ಸ್ ಸೆಂಟಿಮೀಟ್ರ್ ವಿಡ್ತಿಗಿದೆ. ಸೊ ಇದನ್ನೇನೈತಿ ನಾನೀಗ ಸ ಡೈರೆಕ್ಟಾಗಿ ಒಂದು ಕಡೆ ಸೆಲೆಕ್ಟ್ ಮಾಡಿಟ್ಟಿದ್ದೀನಿ. ಸೊ ನೀವು ಇದರಲ್ಲಿ ಸೈಜಸ್ ಎಲ್ಲ ನೀವು ಏನಂತೆ ಚೇಂಜ್ ನಿಮ್ಗೆ ಯಾವ ಥರ ಬೇಕು ಪಾಸ್ಪೋರ್ಟ್ ಸೈಜಿಗೆ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಡೈರೆಕ್ಟಾಗಿ ನೋಡ್ಬೋದು ಇಲ್ಲಿ ತ್ರೀ ಪಾಯಿಂಟ್ ಫೈವ್ ಅಂತ ತೊಗೊತೀನಿ. ಸೊ ಈ ರೀತಿ. ಸೊ ಇದನ್ನು ಇಂಚಸಲ್ಲಿ ನಾವು ತೊಗೊಂಡಾಗ ಏನಾಯ್ತು ಆಲ್ರೆಡಿ ಹೇಳಿದ್ದೀನಿ ಟೂ ಪಾಯಿಂಟ್ ಫೈವ್ ಅಂತ ತೊಗೊಳ್ಳಿ. ಸೊ ಇಲ್ಲಿ ಬೇಕಂದರೆ ನೀವು ಟೂ ಪಾಯಿಂಟ್ ಫೈವ್ ಮಾಡ್ಕೊಳ್ಳಿ, ಹೈಟ್ ಬರುತ್ತೆ. ಇಲ್ಲ ಹೈಟಿಗೆ ಏನಿದೆ ತ್ರೀ ಮಾಡ್ಕೊಳ್ಳೋಣ. ಓಕೆ, ವಿಡ್ತಿಗೆ ಆಟೋಮೆಟಿಕ್ಕಾಗಿ ಏನಾಗ್ತಾಯಿದೆ ಟೂ ಪಾಯಿಂಟ್ ಸಿಕ್ಸ್ ಏಯ್ಟ್ ಆಗಿದೆ. ಸೊ ಈಗ ಈ ಇಮೇಜನ್ನು ಮಲ್ಟಿಪಲ್ ಆಗಿ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಏನಲ್ರಿ, ಡ ಸೆಲೆಕ್ಟ್ ಮಾಡಿ ಕಂಟ್ರೋಲ್ ಶಿಫ್ಟ್ ಹಿಡಿದು ಈ ಲೆಫ್ಟ್ ಮೌಸಿಂದ ಕರ್ಸರ್ನ ಮೂವ್ ಮಾಡ್ಕೊಳ್ಳಿ ಈ ರೀತಿ. ಓಕೆ, ಸೊ ಅದೇ ರೀತಿ ಇವಾಗ ಎರಡು ಸೆಲೆಕ್ಟ್ ಆಯಿತು. ಮತ್ತೆ ಕಂಟ್ರೋಲ್ ಶಿಫ್ಟ್ ಹಿಡಿದು ಮೂವ್ ಮಾಡಿ. ಓಕೆ, ನಾಲ್ಕಾಯಿತು. ಅಗೇನ್ ಮತ್ತೆ ಕಂಟ್ರೋಲ್ ಶಿಫ್ಟ್ ಹಿಡಿದು ಡ್ರ್ಯಾಗ್ ಮಾಡ್ಕೊಳ್ಳಿ ಲೆಫ್ಟ್ ಮೌಸ್ ಹಿಡ್ಕೊಂಡು. ಸೊ ಈ ರೀತಿ ಹೀಗೆ. ಈಗ ನೆಕ್ಸ್ಟ್ ಏನು ಮಾಡೋಣ, ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಸೆಲೆಕ್ಟ್ ಮಾಡೀನಿ, ಕಂಟ್ರೋಲ್ ಹಿಡಿದಿದ್ದು ಸೆಲೆಕ್ಟ್ ಮಾಡ್ಕೊಂಡು ಈಗ ಶಿಫ್ಟ್ ಹಿಡ್ಕೊಳ್ಳೋಣ. ಶಿಫ್ಟ್ ಹಿಡ್ಕೊಂಡು mouse left click mouse click ಮಾಡಿಕೊಂಡು ಹೋಲ್ಡ್ ಮಾಡಿ ಸೊ ಡ್ರ್ಯಾಗ್ ಮಾಡೋಣ. ಸೊ ಅಗೇನ್ ಮತ್ತೆ ಕಂಟ್ರೋಲ್ ಶಿಫ್ಟು ಸಾರಿ ಕಂಟ್ರೋಲ್ ಹಿಡ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲ ನೀವು ಡೈರೆಕ್ಟಾಗಿ ಸೆಲೆಕ್ಟ್ ಮಾಡ್ಬೋದು. ಒಂದು ಎರಡು ಕಂಟ್ರೋಲ್ ಹಿಡ್ಕೊಂಡು ಮೂರು ನಾಲ್ಕು ಐದು. ಓಕೆ, ಮತ್ತೆ ಶಿಫ್ಟ್ ಹಿಡಿದು ಡ್ರ್ಯಾಗ್ ಮಾಡೋಣ. ಸಾರಿ, ಇದು ಯಾಕಂದರೆ ಆಲ್ರೆಡಿ ಇದು ಒಂದು ಸಪ್ರೇಟಾಗಿ ಕಾಪಿ ಆಗಿತ್ತು, ಹಾಗಾಗಿ. ಸೊ ಏನು ಮಾಡೋಣ, ಒಂದು ಇಲ್ಲ ಕೂಡ ತೊಗೊಳ್ಳೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು, ಒಂದು ನಾಲ್ಕು ಐದು ಆರು. ಸೊ ಇವಾಗ ಶಿಫ್ಟ್. ಸೊ ಇವಾಗ ಏನಾಯಿತು? ಓಕೆ, ಈ ರೀತಿಯಾಗಿ ನಾವೇನು ಮಾಡ್ಬೋದು, ಇಮೇಜಸ್ನ ಕಾಪಿ ಮಾಡಿ ಪೇಸ್ಟ್ ಮಾಡ್ಬೋದು. ಹೀಗೆ ನಾವೇನು ಮಾಡೋದು, ಪಾಸ್ಪೋರ್ಟ್ ಸೈಜ್ ಫೋಟೋನ ಎಡಿಟ್ ಮಾಡ್ಕೋಬೋದು ಎಮ್ ಎಸ್ ವರ್ಡಲ್ಲಿ. ಧನ್ಯವಾದಗಳು.